ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಪೊಟ್ಯಾಟೊ ಫ್ರೈ ಥರ ಏರ್ ಫ್ರೈಯಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಈ ಥರ ನೋಡ್ಬೋದು, ಈ ಥರ ಹಚ್ಕೊಂಡಿದ್ದೀನಿ. ನಾನು ಸ್ವಲ್ಪ ತಿಕ್ಕಾಗಿ ಮಾಡಿದ್ದೀನಿ because ಅಷ್ಟು ನಾನು ಎಕ್ಸ್ಪರ್ಟ್ ಇಲ್ಲ. ಆಮೇಲೆ ಕೆಲವುದನ್ನು ಈ ಥರ ಮಾಡಿದ್ದೀನಿ. ಸೊ ಇದಕ್ಕೆ ನಾನು ಯೂಸ್ ಮಾಡ್ತಿರೋದು ಒಂದು ಉಪ್ಪು, ಆಮೇಲೆ ನೆಕ್ಸ್ಟು ಖಾರದ ಪುಡಿ, ಇದೊಂದು ಅರ್ಧ ಹಾಕ್ತೀನಿ, ಆಮೇಲೆ ಒಂಚೂರು ಪೆಪ್ಪರ್, ಇಷ್ಟೇ ಮೂರು ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಇಡ್ತೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಓಕೆ, ಸದ್ಯಕ್ಕೆ ಇಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದೊಂದು ಸ್ವಲ್ಪ ಆಲಿವ್ ಆಯಿಲ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರಲಿ ಅಂತ. ಆಯಿಲ್ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಏರ್ ಫ್ರೈಯಲ್ಲಿ ಆಯಿಲ್ ಆಯಿಲ್ ಹಾಕೋ ಅವಶ್ಯಕತೆ ಏನಿರಲ್ಲ, ಬಟ್ ಸ್ಟಿಲ್ ತುಂಬ ಡ್ರೈ ಆಗಬಾರ್ದು ಅಂತ ಹಾಕ್ಕೊಂಡಿದ್ದೀನಿ ಅಷ್ಟೆ. ಇವಾಗ ನೋಡ್ಬೋದು ಈ ಥರ ಕಲಿಸ್ಕೊಂಡಿದ್ದೀನಿ. ಸೊ ಇದನ್ನು ಏರ್ ಫ್ರೈಯರ್ ಇದೊಂದು fifteen twenty fifteen to thirty minutes ಇಟ್ಕೋಬೇಕು. ಸೊ ಅದಾದಮೇಲೆ ಏರ್ ಫ್ರೈಯರ್ಗೆ ಹಾಕೋಣ. ಓಕೆ, ಇವಾಗ ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ಸೊ ನಾವು ಏರ್ ಫ್ರೈಯರ್ಗೆ ಹಾಕೋಣ. ಆಮೇಲೆ ನಾನು ಇನ್ನೊಂದು ಅಬ್ಸರ್ವ್ ಮಾಡಿರೋದು, ಜಾಸ್ತಿ ಉಪ್ಪು ಜಾಸ್ತಿ ಖಾರ ಹಾಕಿ ಹಾಕಬಾರ್ದು ಏರ್ ಫ್ರೈಯರ್ ಮಾಡುವಾಗ. Because ನಾವು ಜಾಸ್ತಿ ಆಯಿಲ್ ಹಾಕಿ ಫ್ರೈ ಮಾಡೋದಕ್ಕೂ ಇದಕ್ಕೆ ವಿದೌಟ್ ಆಯಿಲಿಂದ ಫ್ರೈ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ. Because ಎಲ್ಲ ಹೀರ್ಕೊಂಡ್ಬಿಟ್ಟು ಅದು ಜಾಸ್ತಿ ಖಾರ ಆಗಿಬಿಡುತ್ತೆ. ಸೊ ಇದು ಜಾಸ್ತಿ ಖಾರ ಆಗಿದೆ ಗೊತ್ತಿಲ್ಲ, ಬಟ್ ಅಷ್ಟಾಗಿರ್ಲಿಕ್ಕಿಲ್ಲ ಅಂತ ಅಂದ್ಕೊತೀನಿ. ನೋಡೋಣ, ಇದಿಷ್ಟು ಹಾಕಿ ಆಮೇಲೆ ಸೆಟ್ ಮಾಡಿ ತೋರಿಸ್ತೇನೆ. ಓಕೆ, ಈ ಥರ ಹಾಕಿದ್ದೀನಿ. ಇವಾಗ ನಾನು ಜಸ್ಟ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಫಿಫ್ಟೀನ್ ಮಿನಿಟ್ಸ್ಗೆ ನಾನು ಇವಾಗ ಸೆಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದರಲ್ಲಿ ಒನ್ ಏಯ್ಟಿ ಡಿಗ್ರಿ ಸಾಕು. ಓಕೆ, ಇದು ಒನ್ ಏಯ್ಟಿ ಡಿಗ್ರಿಗೆ ಇಟ್ಟಿದ್ದೀನಿ. Let's see after fifteen minutes. Okay, ಇದು ಆಗಿದೆ. ನೋಡೋಣ ಒಂದು ಟೇಸ್ಟ್ ಮಾಡಿ ಹೇಗಿದೆ ಅಂತ. ಓಕೆ, ಕ್ರಿಸ್ಪಿಯಾಗಿ ಚೆನ್ನಾಗಿದೆ, ಬಟ್ ಚೂರು ಖಾರ ಏನೋ ಜಾಸ್ತಿ ಆದಂಗಿದೆ. ಅದೇ ಖಾರ ನೋಡ್ಕೋಬೇಕು.